ಎಲ್ಲ ನಮ್ಮ ವೀಕ್ಷಕರಿಗೆ ನಮಸ್ಕಾರ. ಜೈ ಜಿನೇಂದ್ರ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ Shedabal ಪಟ್ಟಣದಲ್ಲಿ ರಾಷ್ಟ್ರಸಂತ ಶ್ರೀ ನೂರ ಎಂಟು ವಿದ್ಯಾನಂದ ಮುನಿ ಮಹಾರಾಜರ ಜನ್ಮ ಶತಾಬ್ದಿ ವರ್ಷದ ನಿಮಿತ್ತ ಬೆಳಗ್ಗೆ ಪೂರ್ಣ ಕುಂಭಗಳೊಂದಿಗೆ ಭಾವಚಿತ್ರಗಳ ಮೆರವಣಿಗೆ ಜರುಗಿತು. Shedabal ಪಟ್ಟಣದಲ್ಲಿ ಪ್ರಥಮಾಚಾರ್ಯ ಶಾಂತಿಸಾಗರ ಮುನಿ ಮಹಾರಾಜರ ಆಚಾರ್ಯ ಪದಾರೋಹಣ ಶತಾಬ್ದಿ ವರ್ಷ ಹಾಗೂ ಶೇಡಬಾಳದ ಸುಪುತ್ರ ರಾಷ್ಟ್ರಸಂತ ಶ್ರೀ ನೂರ ಎಂಟು ವಿದ್ಯಾನಂದ ಮುನಿ ಮಹಾರಾಜರ ಜನ್ಮ ಶತಾಬ್ದಿ ವರ್ಷ ಹಾಗೂ ವಿಜಯಪುರದ ಜ್ಞಾನಯೋಗ ಆಶ್ರಮದ ಸಿದ್ದೇಶ್ವರ ಮಹಾಸ್ವಾಮಿಗಳ ಗುರು ಸ್ಮರಣೋತ್ಸವ ನಿಮಿತ್ತವಾಗಿ ಬೆಳಗ್ಗೆ ಪಟ್ಟಣದ ಪ್ರಮುಖ ಮಾರ್ಗಗಳಿಂದ ಪೂರ್ಣ ಕುಂಭದೊಂದಿಗೆ ಭಾವಚಿತ್ರಗಳ ಮೆರವಣಿಗೆ ಜರುಗಿತು. ಬೆಳಗ್ಗೆ ವಿದ್ಯಾನಂದ ಮುನಿರಾಜ ಕನ್ನಡ ಶಾಲಾ ಆವರಣದಲ್ಲಿ ಕಾಗವಾಡ ಶಾಸಕ ರಾಜು ಕಾಗೆ ಮತ್ತು ಗಣ್ಯರ ಹಸ್ತದಿಂದ ಕಳಶಗಳವ ಹಾಗೂ ರಥದ ಪೂಜೆ ನೆರವೇರಿಸಿ ಮೆರವಣಿಗೆಗೆ ಚಾಲನೆಯನ್ನ ನೀಡಲಾಯಿತು. ಮೆರವಣಿಗೆಯಲ್ಲಿ ಆನೆ ಮತ್ತು ಮೂರು ರಥಗಳಲ್ಲಿ ಸಂತರ ಭಾವಚಿತ್ರಗಳನ್ನು ತೆಗೆದುಕೊಂಡು ನೂರ ಎಂಟು ಸುಮಂಗಲೆಯರು ಜಲಕಳಸವನ್ನ ತೆಗೆದುಕೊಂಡು ಪ್ರಮುಖ ಮಾರ್ಗದ ಮೂಲಕ ಮೆರವಣಿಗೆ ಪ್ರಾರಂಭವಾಯಿತು. ಸುಮಾರು ನೂರ ಐವತ್ತು ಕೆಜಿ ಪುಷ್ಪವೃಷ್ಟಿ ಮಾರ್ಗದುದ್ದಕ್ಕೂ ಮಾಡಲಾಗ್ತಾ ಇತ್ತು. ಎಲ್ಲ ಸುಮಂಗಲೆಯರು ಸಂತರ ಹಾಗೂ ತೀರ್ಥಂಕರರ ನಾಮ ಜಪ ಮಾಡ್ತಾ ಇದ್ರು. ಮೆರವಣಿಗೆಯಲ್ಲಿ ಭಾಗವಹಿಸಿದಂತಹ ಆಚಾರ್ಯ ಶಾಂತಿ ಸಾಗರ ಆಶ್ರಮದ ಆನೆ ಅದ್ದೂರಿಯ ದೃಶ್ಯ ಕಂಡು ಧರ್ಮಧ್ವಜ ಸೊಂಡಿಯಲ್ಲಿ ಹಿಡಿದು ನೃತ್ಯ ಮಾಡ್ತು. ಈ ದೃಶ್ಯ ಎಲ್ಲರಿಗೂ ಮನಮೋಹಕವಾಗಿತ್ತು. ದಾರಿಯುದ್ದಕ್ಕೂ ಪಟ್ಟಣದ ಅನೇಕ ಶ್ರಾವಕ ಶ್ರಾವಕಿಯರು ಮೆರವಣಿಗೆಗೆ ಸ್ವಾಗತವನ್ನು ಕೋರಿ ರಥಗಳಿಗೆ ನೀರು ಹಾಕಿ ಬರಮಾಡಿಕೊಂಡ್ರು. ವಿದ್ಯಾನಂದ ಮುನಿ ಮಹಾರಾಜರ ಪುತ್ಥಳಿ ಎದುರು ಪ್ರತಿಷ್ಠಾಚಾರ್ಯರಾದ ಕುಮಾರ ಅಲಗೌಡರ ಇವರ ನೇತೃತ್ವದಲ್ಲಿ ಸನ್ಮತಿ ಉಪಾಧ್ಯ, ಭರತ ಉಪಾಧ್ಯಾಯ, ಬಾಹುಬಲಿ ಉಪಾಧ್ಯಾಯ ಇವರಿಂದ ಮಂತ್ರೋಪಚಾರಣೆ ಮಾಡುತ್ತಾ ಜಲ ಕಲಶದ ಕಾರ್ಯಕ್ರಮ ಜರುಗಿತು.
ಈ ಸಂದರ್ಭದಲ್ಲಿ ನೂರಾರು ಸುಮಂಗಲಿಯರು ತೆಗೆದುಕೊಂಡು ಬಂದಂತಹ ಜಲಕುಂಭದ ಜಲದಿಂದ ಜಲಾಭಿಷೇಕ ಜರುಗಿತು. ಮೆರವಣಿಗೆಗೆ ಚಾಲನೆ ನೀಡಿದ ಕಾಗವಾಡ ಶಾಸಕ ರಾಜು ಕಾಗೆ ಮಾತನಾಡಿ, ಕಾಗವಾಡ ಮತಕ್ಷೇತ್ರದ Shedabal ಪಟ್ಟಣದ ಸುಪುತ್ರರು ಹಾಗೂ ರಾಷ್ಟ್ರ ಸಂತರಾದ ವಿದ್ಯಾನಂದ ಮುನಿ ಮಹಾರಾಜರು ದೇಶದುದ್ದಕ್ಕೂ ಅಹಿಂಸಾ ತತ್ವಗಳು ಸಾರಿ ಹೇಳಿದ ಮಹಾರಾಜರು ಕಾಂಗ್ರೆಸ್ ಪಕ್ಷದ ಅಧಿನಾಯಕಿ, ದೇಶದ ಆಗಿನ ಪ್ರಧಾನಿ ಇಂದಿರಾ ಗಾಂಧಿ ಅವರಿಗೆ ಹಸ್ತ ಚಿಹ್ನೆ ನೀಡಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. Shedabal ಪಟ್ಟಣ ಧರ್ಮ ಸಂಸ್ಕಾರದಿಂದ ಕೂಡಿದ ಜನರು ಒಂದಾಗಿ ಬಾಳ್ತಿದ್ದಾರೆ, ಇದು ನನಗೆ ಹೆಮ್ಮೆ ಅಂತ ಹೇಳಿದ್ರು.
ಗ್ರಾಮದಲ್ಲಿ ವಿಶ್ವಶಾಂತಿ ಮಹಾ ಕುಂಭಮೇಳವನ್ನು ಇವತ್ತಿನ ದಿವಸ ಪ್ರಾರಂಭ ಮಾಡಿ ಇಡೀ ದೇಶಕ್ಕೆ ಒಂದು ಶಾಂತಿ ಸಂದೇಶವನ್ನು ಕೋರುವಂತ ಈ ಜೈನ ಸಮಾಜದ ಈ ಒಂದು ಸುಂದರ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಇವತ್ತು ಪ್ರೊಸೆಷನ್ ಅಲ್ಲಿ ಊರಲ್ಲಿ ಪ್ರಾರಂಭ ಮಾಡ್ತಾ ಇದ್ದೆವು. ಇದು ಒಂದು ಜಗತ್ತಿಗೆ ಒಂದು ಮಾದರಿಯಾದಂತ ಕಾರ್ಯಕ್ರಮ ಆಗಲಿ, ಒಳ್ಳೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಸರ್ವಧರ್ಮ ಸಮಾನತೆ ಎಲ್ಲರಲ್ಲಿ ಬರಲಿ ಅನ್ನುವಂಥ ಭಾವನೆಯಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಹೌದೌದು, ನಿಜವಾಗಿ ಮೊದಲು ಇಂದಿರಾ ಗಾಂಧಿ ಅವರಿದ್ದಾಗ ಈ ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತವನ್ನು ನೀಡಿದಂತ ಮಹಾನಿ ಮಹಾರಾಜರು ವಿದ್ಯಾನಂದ ಮಹಾರಾಜರ ಕೊಡುಗೆ ಇವತ್ತು ಇಡೀ ದೇಶಕ್ಕೆ ಗೊತ್ತಿದ್ದದ್ದು. ಅವರು ಇಲ್ಲಿ ನಾನು ಅವ್ರದ್ದು ಸಂಬಂಧನೂ ಬಹಳ ಸಲ ನಾನು ದಿಲ್ಲಿಗೆ ಹೋದಾಗ ಅವ್ರ ಆಶ್ರಮಕ್ಕೆ ಹೋಗಿ ನನಗೆ ಎಷ್ಟೋ ಸಲ ಬಹಳ ಪ್ರೇರಣೆವಾದಂಥ ಮಾತುಗಳನ್ನು ಅವ್ರು ಹೇಳ್ತಾ ಇದ್ರು. ಅವರ ಒಂದು ಆಶೀರ್ವಾದದಿಂದ ಈ Shedabal ಗ್ರಾಮದಲ್ಲಿ ಒಂದು ಸುಂದರವಾದಂಥ ಈ ಸ್ಕೂಲನ್ನು ಸ್ಥಾಪನೆ ಮಾಡಿ ಒಂದು ಒಳ್ಳೆಯ ಕೊಡುಗೆಯನ್ನು ಕೊಟ್ಟಿದ್ದರು. ಅವರು ಜನ್ಮಸ್ಥಳನೂ ಇಲ್ಲಿ Shedabal ಗ್ರಾಮದಿಂದ ಹುಟ್ಟಿದವರು ಅವರು. ನನ್ನ ತಂದೆಯವರು ಹಿಡ್ಕೊಂಡು ಅವ್ರದ್ದು ನಮ್ಮದು ಬಹಳ ಒಂದು ಗೌರವ ಆದಂಥ ಒಂದು ಸಂಬಂಧಗಳಿದ್ದು ಇವತ್ತು ಈ ಅವ್ರದ ಇವತ್ತು ಅವರ ಹೆಸರಿನಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದು ನನಗೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಬಹಳ ಅತಿ ಆನಂದದ ಸಂಗತಿ. ಅಂದ್ರೆ ಅದು ನನ್ನ ಜೀವನದಲ್ಲೇ ಒಂದು ಸಂತೋಷದ ಸಂಧಿ ಇವತ್ತಿನ ದಿನ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅವರು ಮುನಿ ಮಹಾರಾಜರು ಯಾವುದೋ ಕೊಡುಗೆಯನ್ನು ಬಯಸಿದವರಲ್ಲ. ಅವರು ತಮ್ಮ ಸಿದ್ದೇಶ್ವರಪ್ಪಗತೇನ ಅವರು ಯಾವುದು ಸಿದ್ದೇಶ್ವರಪ್ಪಗಳು ಹೋಗುವುದಾಗ ನನ್ನ ಮೂರ್ತಿ ಎಲ್ಲಿಯೂ ಮಾಡಬೇಡ ಅಂತ ಹೇಳಿದ್ರಲ್ಲ, ಅದೇ ತರ ಇವರು ಎಲ್ಲವನ್ನು ತ್ಯಾಗ ಮಾಡಿ ಹೋದಂತ ಮುನಿಗಳವರು. ಎಲ್ಲರಿಗಿಂತ ಎಲ್ಲ ತ್ಯಾಗ ಮಾಡಿದವರು. ಅವರು ಏನು ಬಯಸ್ತಾರೆ? ಏನು ಬಯಸೋದಿಲ್ಲಲ್ಲ. ಅವರ ಸ್ಮರಣೆಯನ್ನ ಮತ್ತು ಅವರ ಆಶೀರ್ವಚನ, ಅವ್ರ ಏನು ನಮ್ಮ ನುಡಿ ನುಡಿಗಳು ಇವತ್ತು ಸಿದ್ದೇಶ್ವರಪ್ಪಗಳ ಒಂದು ನುಡೆ ನುಡಿ ಇವತ್ತು ನಾವು ಕೇಳ್ತಾ ಇದ್ದೀವಲ್ಲ, ಅವ್ರು ಬಿಟ್ಟು ಹೋಗಿದಾರಲ್ಲ, ಇದೇ ನಮಗೆ ಒಂದು ದೊಡ್ಡ ಕೊಡುಗೆ.
ಪ್ರತಿಷ್ಠಾಚಾರ್ಯರಾದ ಕುಮಾರ ಅಲಗೌಡರ ಮಾತನಾಡಿ, ರಾಷ್ಟ್ರಸಂತ ವಿದ್ಯಾನಂದ ಮುನಿ ಮಹಾರಾಜರ ಜನ್ಮ ಶತಾಬ್ದಿ ವರ್ಷದ ನಿಮಿತ್ತ ಶೇಡಬಾಳದಲ್ಲಿ ಹಮ್ಮಿಕೊಂಡಂತಹ ವಿಶ್ವಶಾಂತಿ ಜಲ ಕುಂಭ ಮೆರವಣಿಗೆ ಪೂರ್ಣಗೊಂಡಿದ್ದು, ಭಗವಾನ್ ಮಹಾವೀರರ ಮೂರ್ತಿಗೆ ಜಲಾಭಿಷೇಕ ಮಾಡಲಾಗಿದೆ. ಜೈನ ಧರ್ಮದ ಸತ್ಯ ಹಾಗೂ ಅಹಿಂಸೆ ತತ್ವಗಳು ಇಡೀ ವಿಶ್ವಕ್ಕೆ ಹೇಳಿದ ವಿದ್ಯಾನಂದಜಿ ಇವರ ಉಪದೇಶ ನಾವೆಲ್ಲರೂ ಪಾಲನೆ ಮಾಡೋಣ ಅಂತ ಹೇಳಿದ್ರು.
ಸಿದ್ದೇಭ್ಯಃ ಓಂ ಸಿದ್ದೇಭ್ಯಃ ಶ್ರೀ ವೀರರಾಯ ನಮಃ. ಸಮಾಜ ಸಂತಾಚಾರ್ಯ ಚಕ್ರವರ್ತಿ ಆಚಾರ್ಯ ಶಾಂತಿಸಾಗರ ಮಹಾಮುನಿಯವರ ಆಚಾರ್ಯ ಪದಾರೋಹಣಕ್ಕೆ ಒಂದು ನೂರು ವರ್ಷ ಗತಿಸಿದ್ದು, ಅದೇ ಪ್ರಕಾರ Shedabal ಸುಪುತ್ರನಾದಂತಹ ಸಮಾಧಿ ಸಾಮ್ರಾಟ್ ಶ್ವೇತಕುಚ್ಚಾಚಾರ್ಯ ವಿಶ್ವಧರ್ಮ ಪ್ರಚಾರಕ ಅಹಿಂಸಾ ಧರ್ಮದ ಪ್ರಚಾರಕ ಆಚಾರ್ಯ ಶ್ರೀ ವಿದ್ಯಾನಂದಿ ಮುನಿಯವರ ಜನ್ಮ ಶತಾಬ್ದಿಯ ನಿಮಿತ್ತ ಹಾಗೂ ವೇದಾಂತ ಕೇಸರಿ ಜ್ಞಾನ ಸಾಗರ ಅಧ್ಯಾತ್ಮ ಯೋಗಿ ಶ್ರೀ ಶ್ರೀ ಪರಮ ಪೂಜ್ಯ ಸಿದ್ದೇಶ್ವರ ಮಹಾರಾಜರ ಸಮಾಧಿಯಾಗಿ ಒಂದು ವರ್ಷ ಗತಿಸಿದ್ದು, ಅದರ ಎಲ್ಲ ನಿಮಿತ್ತವಾಗಿ ಇವತ್ತಿನ ದಿವಸ ವಿಶ್ವ ಶಾಂತಿ ಮಹಾಕುಂಭವನ್ನು ಮೂರು ರಥಗಳ ಮುಖಾಂತರ ಮತ್ತು ಆನೆ ಮೇಲಿಂದ ಸಮಯ ಸಾರವೆಂಬ ಗ್ರಂಥದ ಮೆರವಣಿಗೆಯನ್ನು ಮಾಡಿ ಆ ಮಂಗಲ ಕಲಶಗಳನ್ನು ಈ ಏಕದಾರ ಮಹಾವೀರ ಭಗವಂತರ ಜನ್ಮಾಭಿಷೇಕ ನಿಮಿತ್ತ ಇಂದ್ರ ಮಾಡಿರ್ತಕ್ಕಂಥ ಅಭಿಷೇಕ ಈಗ ಸೌದರೇಂದ್ರ, ಈಶಾನೇಂದ್ರ, ಸನತ್ಕುಮಾರ, ಮಹೇಶ ಎಂಬ ನಾಲ್ಕು ಇಂದ್ರರಿಂದ ಈ ವಿಶ್ವಶಾಂತಿ ಮಹಾ ಪೂಜೆಯನ್ನು ನೆರವೇರಿಸಿದ್ದು. ವಿಶ್ವ ಶಾಂತಿಯಾಗಲಿ. ಅದೇ ಪ್ರಕಾರ ತಮ್ಮೆಲ್ಲರ ನಡೆ ನುಡಿ ಸತ್ಯ ಮತ್ತು ಅವಿಷ ಅಹಿಂಸೆಗಳೆಂಬ ಆಧಾರವನ್ನು ಕುರಿತು ಸಾಗಲಿ ಎಂದು ಆಶಯಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್.
ನಾಳೆ ಆಚಾರ್ಯರಿಂದ ಕಾರ್ಯಕ್ರಮ. ರವಿವಾರದಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಭಟ್ಟಾರಕ ಸ್ವಾಮೀಜಿಗಳು ಯಡೂರ ಶ್ರೀಶೈಲ ಜಗದ್ಗುರು ಇವರ ಸಾನ್ನಿಧ್ಯದಲ್ಲಿ ಕೀರ್ತಿ ಸ್ತಂಭದ ಲೋಕಾರ್ಪಣೆ ಹಾಗೂ ಸ್ಮರಣ ಗ್ರಂಥ ಬಿಡುಗಡೆ ಕಾರ್ಯಕ್ರಮ ಜರುಗಲಿದೆ ಅಂತ ಹೇಳಿ ಪ್ರಕಾಶ್ ನಾಂದ್ರೆ ತಿಳಿಸಿದ್ದಾರೆ. ಜೈನ ಧರ್ಮದ ಸುದ್ದಿಗಾಗಿ ಜೈ ಜಿನೇಂದ್ರ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ಎಲ್ಲರಿಗೂ ಜೈ ಜಿನೇಂದ್ರ.